ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
Mysuru, August 26. MM Chess Development Trust, Mysuru Chess Centre, Tumakuru Chess Academy, Mandya Chess ಅಕಾಡೆಮಿಯವರು KARNATAKA ರಾಜ್ಯ ಚೆಸ್ ಅಸೋಸಿಯೇಷನ್ ಸಹಯೋಗದಲ್ಲಿ ಹಾಗೂ ಆಲ್ ಇಂಡಿಯಾ ಚೆಸ್ ಫೆಡರೇಷನ್ ಸಹಕಾರದಲ್ಲಿ ದಿನಾಂಕ ಸೆ.೧ ರಿಂದ ಸೆ.೫ ರವರೆಗೆ ನಡೆಯುವ 37ನೇ ರಾಷ್ಟ್ರೀಯ ಚೆಸ್ ಚಾಂಪಿಯನ್ 2024ರ ಕಾರ್ಯಕ್ರಮ ವಿಜಯನಗರದ ಎರಡನೇ ಹಂತದಲ್ಲಿರುವ ಸಂಭ್ರಮ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯುತ್ತಿರುವ ಕುರಿತು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಚೆಸ್ ಅಕಾಡೆಮಿಯ ನಾಗೇಂದ್ರ, ಮಂಜುನಾಥ್ ಜೈನ್, ಮಧುಕರ್, ಮಾಧುರಿ, ಲಯನ್ಸ್ ಕ್ಲಬ್ಬಿನ ಆರ್ ಮೂರ್ತಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗೂ ಹಲವು ರಾಜ್ಯ ಮಟ್ಟದ ಚಾಂಪಿಯನ್ಶಿಪ್ಗಳನ್ನ ನಡೆಸ್ತಾ ಬಂದಿರುವಂತಹ ಅನುಭವ ಇರ್ತದೆ. ಈ ಅನುಭವದೊಂದಿಗೆ ತಮ್ಮೆಲ್ಲ ಸಹಕಾರದಿಂದ ಹಾಗೂ mysuru ನಾಗರಿಕ ಸಮಾಜದಿಂದ ಹಾಗೂ ನಮ್ಮ ಮೂರ್ತಿ ಸರ್ ಹಾಗೂ ಹಲವು ಸಂಘ ಸಂಸ್ಥೆಗಳು ಹಾಗೂ ಹಲವು ಪೋಷಕರು ನಮಗಿಲ್ಲಿ ಸಹಕಾರ ಕೊಟ್ಟು ಈ ಒಂದು ದೊಡ್ಡ ಇವೆಂಟ್ನ ಒಂದು ಸಾಕಾರಗೊಳಿಸೋದಕ್ಕೆ ಸಹಕಾರ ನೀಡಿರ್ತಾರೆ. ಅವ್ರಿಗೆಲ್ಲರಿಗೂ ನನ್ನ ವಂದನೆಗಳು. ಹಾಗೂ ಈ ಒಂದು ಕಾರ್ಯಕ್ರಮ ಮೈಸೂರಿನಲ್ಲಿ ನಡೀತಾ ಇರೋದ್ರಿಂದ ಮೈಸೂರಿಗೆ ಒಂದು ಇದೊಂದು ಮೈಸೂರಿಗೆ ಹಾಗೂ ನಮ್ಮ ರಾಜ್ಯಕ್ಕೆ ಒಂದು ಹೆಮ್ಮೆ ತರುವಂತ ಒಂದು ವಿಚಾರ. ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಕಡಿಮೆ ಅಂತಂದ್ರೆ ಒಂದು 3000 ಜನ ಪೋಷಕರು, ಪ್ಲೇಯರ್ಗಳೆಲ್ಲ ಸೇರಿ ಒಂದು 3000 ಜನ ಮೈಸೂರಲ್ಲಿ ನೆಲೆಸಿರ್ತಾರೆ ಒಂದು ಐದಾರು ದಿನ. ಅವರಿಗೆ ಒಂದು ಮೈಸೂರಿನ ಒಂದು ಸಾಂಸ್ಕೃತಿಕವಾದಂತಹ ಒಂದು ಹಿನ್ನೆಲೆಯನ್ನು ತಿಳಿಸ್ಕೊಡುವಂಥದ್ದು ಹಾಗೂ ಮೈಸೂರಿನ ಹಲವು ಒಂದು ಪ್ರವಾಸಿ ತಾಣಗಳಿಗೆ ಅವ್ರನ್ನ ಕರೆದೊಯ್ಯುವಂತ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ಸಹಕಾರ ಇರಬೇಕು. ಹಾಗೂ 1ನೇ ತಾರೀಕು ಬೆಳಗ್ಗೆ ಇದರ ಉದ್ಘಾಟನೆ ಕೂಡ ಇರ್ತದೆ. ಬೆಳಗ್ಗೆ 9 ಗಂಟೆಗೆ ಇದರ ಉದ್ಘಾಟನೆ ಕೂಡ ಇರ್ತದೆ. ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ತಮ್ಮ ತಮ್ಮ ಮಾಧ್ಯಮಗಳಲ್ಲಿ ಇದನ್ನು ಹೆಚ್ಚು ಹೆಚ್ಚಾಗಿ ಪ್ರಚಾರಪಡಿಸಿಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಒಂದೆರಡು ಮಾತು ಮುಗಿಸ್ತೀನಿ.
ಈಗ 28 ರಾಜ್ಯಗಳಿಂದ ಪ್ರವೇಶ ಮಾಡ್ತಾ
ಹೆಚ್ಚು ಕಡಿಮೆ 200ಕ್ಕೂ ಹೆಚ್ಚು ಸ್ಟೇಟ್ ಸೆಲೆಕ್ಷನ್ ಪ್ಲೇಯರ್ಗಳು ಬರ್ತಾರೆ. ಅವರಿಗೆ ನಾವೇ ಪ್ರತಿಯೊಬ್ಬರಿಗೂ ಅವರಿಗೆ ಊಟದ ವ್ಯವಸ್ಥೆ ಮತ್ತು ಅವರಿಗೆ ವಸತಿ ವ್ಯವಸ್ಥೆ ಅದು ನಾವೇ ಮಾಡಬೇಕಾಗಿದೆ. ಮಿಕ್ಕಿದ್ದೊಂದು 200-250 ಪ್ಲೇಯರ್ಗಳು ಈಗೇನು ಅವರು ಟಾಪ್ ಪ್ಲೇಯರ್ಸ್ ಅಂತಾನೆ ನಮ್ಮ All India Chess Federation select ಮಾಡಿ ಇಲ್ಲಿಗೆ ಕಳಿಸ್ತಾ ಇದ್ದಾರೆ. ಟೋಟಲ್ ಆಗಿ 400ರಿಂದ 450. ಇದು 5 ದಿನ ಕಾರ್ಯಕ್ರಮ. ಒಂದೊಂದು ಗೇಮು 4 ಗಂಟೆ ಇರುತ್ತೆ. 9 ರೌಂಡ್, 5 ದಿನದಲ್ಲಿ 9 ರೌಂಡ್ ಪ್ರತಿಯೊಬ್ಬರು ಮಕ್ಕಳು 400 ಮಕ್ಕಳು ಆಡ್ತಾರೆ. ಇದು ವರ್ಲ್ಡ್, ಏಷ್ಯನ್ ಅಂಡ್ ಕಾಮನ್ವೆಲ್ತ್ಗೆ ಟಾಪ್ 3 ಸೆಲೆಕ್ಷನ್ ಇರುತ್ತೆ. ಇದು ಕೇವಲ ಬರೀ ರಾಷ್ಟ್ರೀಯ ಮಟ್ಟ ಅಂದ್ರೆ ಇದು ಮೂರು ಯಾಕಂದ್ರೆ ವಿಶ್ವ ಮಕ್ಕಳ ಚೆಸ್ ಸ್ಪರ್ಧೆ, ಏಷ್ಯನ್ ಸ್ಪರ್ಧೆ ಮತ್ತು ಕಾಮನ್ವೆಲ್ತ್ ಸ್ಪರ್ಧೆಗೆ ಇಲ್ಲಿಂದ ಆಯ್ಕೆ ನಡೀತಾ ಇದೆ. ಇದು ಮುಖ್ಯವಾಗಿ ನಡೀಬೇಕಾದ್ರೆ ಇದಕ್ಕೆ 10 ಅಂತಾರಾಷ್ಟ್ರೀಯ ತೀರ್ಪುಗಾರರು ಸಹ ಬರ್ತಾ ಇದ್ದಾರೆ. ಅವರಿಗೆ ಎಲ್ಲ ವಸತಿ ಸೌಕರ್ಯ, ಅವರಿಗೆ ಪ್ರತಿಯೊಂದು ವ್ಯವಸ್ಥೆಯನ್ನು ನಾವು ಹೋಸ್ಟ್ ಅಸೋಸಿಯೇಷನ್ ಆಗಿರೋದ್ರಿಂದ ಮಾಡಬೇಕಾಗಿದೆ. ಮಿಕ್ಕಿದ ಡೀಟೇಲ್ಸ್ ನಮ್ಮ ನಾಗೇಂದ್ರ ಅವರು.
ಸಮಯ ಎಷ್ಟಿದೆ?
ಒಂದು ಗೇಮು 4 ಗಂಟೆ.
ಒಂದು ದಿನಕ್ಕೆ 2 ರೌಂಡ್ ಇರುತ್ತೆ.
ಏನು ಎಂಟ್ರಿ ಫೀಸ್ ಮಾಡಿದ್ರು?
ಇದು ಆಕ್ಚುಲಿ ಎಲ್ಲ ಸ್ಟೇಟ್ ಇಂದ ಸೆಲೆಕ್ಟ್ ಆಗ್ತಾರಲ್ಲ, ಸೊ ಎಲ್ಲ ಸ್ಟೇಟ್ ಇಂದ ಬರ್ತಾರೆ. ಅವರು ಆಲ್ ಇಂಡಿಯಾ ಚೆಸ್ ಫೆಡರೇಷನ್ಗೆ ಇದು ಮಾಡ್ತಾರೆ. ಆ ಆಲ್ ಇಂಡಿಯಾ ಚೆಸ್ ಫೆಡರೇಷನ್ ಇಂದ ನಮ್ಗೆ ಎಂಟ್ರಿಗಳು ಬರುತ್ತೆ.
ಅದು 1250 ಅಂತ ಅವರೊಂದು ಮಾಡ್ಕೊಂಡಿದ್ದಾರೆ. 5 ದಿನದ ಒಂದು ಪ್ರವೇಶ ಶುಲ್ಕ. ಬಟ್ ಅದನ್ನೆಲ್ಲ ಸಂಪೂರ್ಣವಾಗಿ ನಮ್ಮ ಅಖಿಲ ಭಾರತ ಚೆಸ್ ಫೆಡರೇಷನ್ ಕಲೆಕ್ಟ್ ಮಾಡ್ತಾರೆ. ನಮ್ಮ ಒಂದು ಇದಕ್ಕೆ ಅಂತ ಒಂದು ಮುಖ್ಯವಾಗಿ ಪ್ರೈಸ್ ಮನಿ 5 ಲಕ್ಷ ಪ್ರೈಸ್ ಮನಿ ಇದೆ.
ಅದು
5 ಲಕ್ಷ ಪ್ಲಸ್ 40 ಟ್ರೋಫಿ, ಅಂದ್ರೆ ಬಾಲಕರಿಗೆ 40 20 ಟ್ರೋಫಿ ಪ್ಲಸ್ ಇವರಿಗೆ ಬಾಲಕಿಯರಿಗೆ 20 ಟ್ರೋಫಿ. ಬಂದ ಎಲ್ಲ ಮಕ್ಕಳು ನಮ್ಮ ಮಂಡ್ಯ ಇರ್ಬೋದು, mysuru ಮತ್ತು ತುಮಕೂರು ಚಿಕ್ಕ ಮಕ್ಕಳು, ಅಂದ್ರೆ 5 ವರ್ಷ, 6 ವರ್ಷ, 7 ವರ್ಷ ಮಕ್ಕಳುಗಳು ಮಾತ್ರ ಬರ್ತಿರೋದು. ಆ ಮಕ್ಕಳುಗಳು ಬಂದ್ರೆ ಬರೀ ಕೈಯಲ್ಲಿ ಹೋಗ್ಬಾರ್ದು. ಯಾಕಂದ್ರೆ 5 ದಿನನೂ ಸತತವಾಗಿ 9 ರೌಂಡ್ ಆಡಿರ್ತಾರೆ. ಪ್ರತಿಯೊಬ್ಬರಿಗೂ ನಾವು ಈ ಚೆಸ್ ರಾಣಿ, ನಮ್ಮ ಚೆಸ್ ಆಟದ ರಾಣಿಗೆ ಆ ಮರದೊಂದು ಎಲ್ಲರೂ ಪ್ರತಿಯೊಬ್ಬ ಮಕ್ಕಳಿಗೂ ಸ್ಟೇಜ್ ಮೇಲೆ ಅವರಿಗೆ ಕೊಡ್ತಾ ಇದೀವಿ. ಯಾರು ಬರೀ ಕೈಯಲ್ಲಿ ಹೋಗ್ಬಾರ್ದು ಅಂತ ಒಂದು ಸ್ಪೆಷಲ್ ಒಂದು ನಮ್ಮ ಕಡೆ ಒಂದು ಇನಿಷಿಯೇಟಿವ್ ತಗೊಂಡಿದೀವಿ. ಯಾಕಂದ್ರೆ ಅಸ್ಸಾಮಿಂದ ಪ್ರತಿಯೊಂದು ಎಷ್ಟು ರಾಜ್ಯಗಳಿಂದ, ಕೇಂದ್ರಾಡಳಿತ ಪ್ರದೇಶದಿಂದ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಅಂಡಮಾನಿಂದನೂ ಸಹ ಬರ್ತಾ ಇದ್ದಾರೆ.
5 ಲಕ್ಷ ರೂಪಾಯಿ ಒಬ್ಬರಿಗ?
5 ಲಕ್ಷ ಟೋಟಲ್ ಪ್ರೈಸ್ ಮನಿ, 2.5 ಲಕ್ಷ ಬಾಲಕಿಯರಿಗೆ, 2.5 ಲಕ್ಷ ಬಾಲಕರಿಗೆ.
ವಿನ್ನರ್ಗ?
ವಿನ್ನರ್ ಅಂದ್ರೆ ಫಸ್ಟ್ ಪ್ರೈಸ್ 25,000, ಆತರ ಈ 40 ಪ್ರೈಸ್ ಅಂದ್ರೆ 20 20 ಪ್ರೈಸ್ 5 ಲಕ್ಷ ಬಹುಮಾನ ಮೊತ್ತ, total prize money plus ಅವರಿಗೆ ಅದನ್ನ ಹೇಳಿದಾಗ ಅವಾಗಲೇ ವಿಶ್ವ ಮತ್ತು ಏಷ್ಯನ್ ಮತ್ತು ಕಾಮನ್ವೆಲ್ತ್ ಸ್ಪರ್ಧೆಗೆ ಉಚಿತವಾಗಿ ಪೋಷಕರು ಮತ್ತು ಆ ಮಗು ಪಾರ್ಟಿಸಿಪೇಟ್ ಮಾಡುತ್ತೆ. ಮುಂದಿನ ವರ್ಷ ಅಂಡರ್ 8 ಮುಂದಿನ ವರ್ಷ ಪಾರ್ಟಿಸಿಪೇಟ್ ಮಾಡುತ್ತೆ.
ಅವ್ರುಗಳಿಗೆ ಯಾರು ವಿನ್ನರ್ ಆದ್ರೆ?
ಅವರುಗಳಿಗೆ ಆ ವಿನ್ನರ್ ಟಾಪ್ 3, ಟಾಪ್ 50 ಬಂದರು ಎಲಿಜಿಬಲ್ ಇರ್ತಾರೆ. ಟಾಪ್ 50 ಬಂದರು ಆ ಒಂದು ಸ್ಪರ್ಧೆನ ಇದು ರಾಷ್ಟ್ರೀಯ ಮಟ್ಟದಾಗಿರೋದ್ರಿಂದ 7 ವರ್ಷದ್ದು ಇದು ನಾವೀಗ Mysuru chess centre, Mandya chess academy ಮತ್ತು ತುಮಕೂರು ಚೆಸ್ ಅಕಾಡೆಮಿ ಅಂತ ಆರ್ಗನೈಸ್ ಮಾಡ್ತಾ ಇದ್ದೀವಿ.
ಎಲ್ಲಿ ಮಾಡ್ತಾ ಇದ್ದೀರಿ mysuru?
ಆ ಸಂಭ್ರಮ ಕಲ್ಯಾಣ ಮಂಟಪ, ವಿಜಯನಗರ.
ಸದ್ಯಕ್ಕೆ ಸ್ವಲ್ಪ
ಸರ್, ಯಾವ ಊರಿಂದ ಜಾಸ್ತಿ ಪಾರ್ಟಿಸಿಪೇಟ್ ಮಾಡ್ತಾರೆ?
ಅಲ್ಲ, ಯಾರ ಊರಿಂದ ಅಂತಲ್ಲ, ಈಗ ಎಲ್ಲ ಸ್ಟೇಟಿಂದನೂ ಅಲ್ಲ,
ಎಲ್ಲಿಂದ ಅಲ್ಲ, ಎಲ್ಲಿಂದ ಜಾಸ್ತಿ ಮಾಡ್ತಾ ಇದ್ದಾರೆ? ಹೆಚ್ಚಿಗೆ ಪಾರ್ಟಿಸಿಪೆಂಟ್ಸ್ ಎಲ್ಲಿಂದ ಬರ್ತಾ ಇದ್ದಾರೆ?
ತಮಿಳುನಾಡಿನಲ್ಲಿ,
ತಮಿಳ್ನಾಡು, ಆಂಧ್ರ ಪ್ರದೇಶ್,
ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ 50ಕ್ಕೂ ಹೆಚ್ಚು ಮತ್ತು KARNATAKA.
KARNATAKA.
KARNATAKA ದಿಂದ ಎಷ್ಟು?
ಆ KARNATAKAದಿಂದ ಈಗ ಪ್ರೆಸೆಂಟ್ ಈಗ 44 ಜನ ಎಂಟ್ರಿ ಆಗಿದ್ದಾರೆ. ಯಾಕೆ ನಾಳೆ ಲಾಸ್ಟ್ ಡೇಟ್ ಇದೆ.
ಸೊ ಒಂದು 3 ವರ್ಷದ ಮಗು ಆಡ್ತಾ ಇದೆ ಮಹಾರಾಷ್ಟ್ರದಿಂದ. It is one of the great thing actually, ಚೆಸ್ಗೆ 3 years kid able to play. So ಮಹಾರಾಷ್ಟ್ರದಿಂದ ಬರ್ತಾ ಇದ್ದಾರೆ. ಸೊ ಅಂಡ್ ಅವ್ರ parents, when they called me, it was a very ಒಂಥರ ತುಂಬಾ ಎಂಥೂಸಿಯಾಸ್ಟಿಕ್. ನನ್ನ ಮಗು ಸರ್ 3 ವರ್ಷ, ಬಂದು ಆಡ್ಬೋದಾ ಅಂತ ಕೇಳಿದಾಗ, it was very said, ಬನ್ನಿ ಫಸ್ಟ್.
ಒಂದೇ ಮಗುನ?
ಒಂದೇ ಒಂದು ಮಗು, 3 ವರ್ಷ.
3 ವರ್ಷದ ಮಗು, 3 ವರ್ಷದ್ದು ಒಂದೇ ಮಗು.
ಹಾ.
ಅದಕ್ಕೆ
ಅಂದ್ರೆ ಅದು 7 ವರ್ಷದ ಮಕ್ಕಳು ಅಷ್ಟು ಜನ ಒಟ್ಟಿಗೆ ಆಡ್ತಾರೆ. ಅದರಲ್ಲಿ ಏಜ್ ಕ್ಯಾಟಗರಿ ಇಲ್ಲ. ಅಂದ್ರೆ 7 ವರ್ಷದ ಮಕ್ಕಳು, ಈಗ 3 ವರ್ಷದ, 7 ವರ್ಷದ ಬಿಡ್ಬೋದು. 2017 ಹುಟ್ಟಿರೋ ಮಕ್ಕಳು ಡಿಸೆಂಬರ್ 31 ತನಕ ಎಲ್ಲ ಒಟ್ಟಿಗೆ ಆಡ್ತಾರೆ. 5 ವರ್ಷ, 6 ವರ್ಷ, 7 ವರ್ಷದವರು ಎಲ್ಲ ಒಟ್ಟಿಗೆ ಆಡ್ತಾರೆ.
ಇಂಟರ್ನ್ಯಾಷನಲ್ ಪ್ಲೇಯರ್ಸ್ 28 ಜನ ಇದ್ದಾರೆ.
ಕ್ಯಾಟಗರಿ ಇದೆಯಾ?
ಈಗ ಒಂದು ಮಗು 4 ಗಂಟೆ ನಮ್ಮ ಚೆಸ್ ಕ್ಲಾಕ್ ಇರುತ್ತೆ, ಬರ್ಕೊಂಡು ಪ್ರತಿಯೊಬ್ರು 9 ರೌಂಡು ಆಡ್ತಾರೆ. ಇಲ್ಲಿ ನಮ್ಮ ಚೆಸ್ ಅಲ್ಲಿ ಏನಂದ್ರೆ ಲೀಗ್ ಅಂತ ಹೇಳ್ತಾರೆ, ನಾಕ್ಔಟ್ ಸಿಸ್ಟಮ್ ಇರೋದಿಲ್ಲ. ಸೋಲಿ ಗೆಲ್ಲಿ, ಆ 9 ಮಗು ಸೋಲಿ ಗೆಲ್ಲಿ 9 ಸುತ್ತು ಆಡ ಆಡ್ತಾರೆ ಎಲ್ಲರಿಗೂ. ಆ 400 ಜನ ಮಕ್ಕಳು 5 ದಿನನೂ ಅವತ್ತು ಬೆಳಗ್ಗೆ ಮತ್ತು ಮಧ್ಯಾಹ್ನ 2 ಸೆಷನ್ ಅಲ್ಲಿ ಗೇಮ್ ಆಡ್ತಾರೆ.
Selection, mode of selection.
ಆದ್ರೆ ಹೈಯೆಸ್ಟ್ ಪಾಯಿಂಟ್ ಗೆದ್ದಿರೋರು, ಈಗ 9ಕ್ಕೆ 9 ಗೆದ್ರೆ ಅವರೇ ಫಸ್ಟ್ ಬರ್ತಾರೆ. ಅಪ್ಪಿತಪ್ಪಿ 8 ಪಾಯಿಂಟ್ ಏನಾದ್ರು ಈಕ್ವಲ್ ಆದ್ರೆ ನಮ್ಮ ಟ್ರೈಬ್ರೇಕ್ ಸಿಸ್ಟಮ್ ಇದೆ. ನಮ್ಮ ಅಂತಾರಾಷ್ಟ್ರೀಯ ನಮ್ಮ FIDE, All India Chess Federation ಮತ್ತು ವಿಶ್ವ ಚೆಸ್ ಸಂಸ್ಥೆದು ಸ್ವಿಸ್ ಮ್ಯಾನೇಜರ್ ಅಂತ ಒಂದು ಸಾಫ್ಟ್ವೇರ್ ಇದೆ. ಅದು ಎಲ್ಲ ನಮಗೆ ಟೈಬ್ರೇಕ್ ಮಾಡ್ಕೊಡುತ್ತೆ. ಅದನ್ನ ನಡೆಸೋಕೆ ಅಂತಾನೆ ಆಲ್ ಇಂಡಿಯಾ ಚೆಸ್ ಫೆಡರೇಷನ್ ಅಂತಾನೆ ಅಂತಾರಾಷ್ಟ್ರೀಯ ತೀರ್ಪುಗಾರರು, ನಮ್ಮಲ್ಲಿ ಆರ್ಬಿಟರ್ ಅಂತ ಕರಿತೀವಿ, ಅವರೇ ಬರ್ತಾರೆ.
ಈ ಪ್ರೈಸು ಡೋನರ್ಸ್ ಯಾರು?
ಯಾವುದು?
Prize donor.
ಹೇಳ್ತಾರೆ.
ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಲಯನ್ ಎಸ್ ಮೂರ್ತಿ ಅಂತೇಳಿ, mysuru ಕಲ್ಯಾಣ ಮಂಟಪ ಮಾಲೀಕರ ಸಂಘದ ಅಧ್ಯಕ್ಷ ಹಾಗೂ mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ ಕೇಂದ್ರ. ಈ 32ನೇ ರಾಷ್ಟ್ರೀಯ ಚೆಸ್ ಟೂರ್ನಮೆಂಟ್ ಮೈಸೂರಿನಲ್ಲಿ ನಡೀತಾ ಇರುವಂತದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತಂದಿರುವಂತ ವಿಷಯ. ಸೊ ಹಾಗಾಗಿ ಈ ಚೆಸ್ ಅಕಾಡೆಮಿಯವರು ನಮ್ಮನ್ನ ಪರ್ಸನಲ್ ಆಗಿ ಬಂದು ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಅವರಿಗೆ ಸ್ಥಳಾವಕಾಶ ಇಂಪಾರ್ಟೆಂಟ್ ಆಗಿ ಬೇಕಾಗಿತ್ತು. ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಕಲ್ಯಾಣ ಮಂಟಪದ ಅಧ್ಯಕ್ಷನಾಗಿ ನಮ್ಮ ಕಾರ್ಯದರ್ಶಿಯನ್ನ ಸಂಪರ್ಕ ಮಾಡಿದಂತ ಸಂದರ್ಭದಲ್ಲಿ ಅವರದೇ ಆದ ಕಲ್ಯಾಣ ಮಂಟಪ ವಿಜಯನಗರದಲ್ಲಿರ್ತಕ್ಕಂಥ ಸಂಭ್ರಮ ಕನ್ವೆನ್ಷನ್ ಹಾಲ್ ಅನ್ನ ನಾವು ಕೊಡ್ಲಿಕ್ಕೆ ಒಪ್ಕೊಂಡಿದ್ದು. ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅತಿ ಕಡಿಮೆ ವೆಚ್ಚದಲ್ಲಿ ಈ ಪಂದ್ಯಾವಳಿಯನ್ನು ಪ್ರೋತ್ಸಾಹಿಸುವ ದೃಷ್ಟಿಯಲ್ಲಿ ನಮ್ಮ ಮೈಸೂರಿನಲ್ಲೇ ನಡೀತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಕಲ್ಯಾಣ ಮಂಟಪದ ವತಿಯಿಂದ ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೆ. ಅದಲ್ಲದೆ ನಾನು ಲಯನ್ಸ್ ಕ್ಲಬ್ ಅಲ್ಲಿ ಇರೋದ್ರಿಂದ ನಮ್ಮ ಲಯನ್ಸ್ ಕ್ಲಬ್ಬಿನ ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಹಾಗೂ ಮಯೂರಿಯ ವತಿಯಿಂದ ಸುಮಾರು 50,000 ರೂಪಾಯಿಗಳ ಮೊಮೆಂಟನ್ನು ನಾವು ತೆಗೆದುಕೊಳ್ಳಿಕ್ಕೆ ಒಪ್ಕೊಂಡಿದ್ದೀವಿ. ಹಾಗೆಯೇ ಹಲವಾರು ಸಂಘ ಸಂಸ್ಥೆಗಳು ಇದಕ್ಕೆ ಭಾಗವಹಿಸ್ತಾ ಇರೋದ್ರಿಂದ ಅವರುಗಳು ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಕ್ಯಾಶ್ ರೂಪದಲ್ಲಿ ಯಾರು ತಗೊಳ್ತಾ ಇಲ್ಲ. ಆ ಥರ ಇದ್ದಂಥ ಸಂದರ್ಭದಲ್ಲಿ ಅಕಾಡೆಮಿಯವರು ಕೆಲವು ಪ್ರೈಸ್ಗಳನ್ನ ವಾಲಂಟ್ರಿಯಾಗಿ ಮಕ್ಕಳುಗಳು ಕೊಡುವಂಥದ್ದಿದ್ರೆ, ಉದಾಹರಣೆಗೆ ಸೈಕಲ್ ಬ್ರ್ಯಾಂಡ್ ಅವ್ರನ್ನ ಭೇಟಿ ಮಾಡಿದಾಗ ಅವರು ಕಿಟ್ ಅನ್ನು ಕೊಡುವಂಥದ್ದು ಮಕ್ಕಳುಗಳಿಗೆ, ಈ ತರದ ವ್ಯವಸ್ಥೆಗಳನ್ನ ಮಾಡಿಕೊಡ್ಲಾಗಿರ್ತದೆ. ಹಾಗೆ ಈಗ ನೋಂದಣಿ ಮಾಡಿಕೊಂಡಿರ್ತಕ್ಕಂಥ ಮಕ್ಕಳ ಪೋಷಕರು ಈಗಾಗಲೇ ಮೈಸೂರಿನಲ್ಲಿರ್ತಕ್ಕಂಥ ಹೋಟೆಲ್ಗಳನ್ನ ಅವರೇ ವಾಲಂಟಿಯರ್ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಚೆಸ್ ಅಕಾಡೆಮಿ ಇರ್ಬೋದು, ನಮ್ಮ ಕಲ್ಯಾಣ ಮಂಟಪದ ಸಂಘದ ವತಿಯಿಂದ ಅವರುಗಳಿಗೆ ಕೋಆರ್ಡಿನೇಟ್ ಮಾಡಿ ಆಲ್ರೆಡಿ ಎಲ್ಲ ಬುಕಿಂಗ್ ಮಾಡ್ಕೊಂಡಿದ್ದಾರೆ. ಸುಮಾರು 1,000ರಿಂದ 2,000 ಜನ ಭಾಗವಹಿಸುವಂತ ವ್ಯವಸ್ಥೆ ಇದೆ. ಯಾಕೆಂದ್ರೆ 7 ವರ್ಷದ ಕೆಳಮಟ್ಟದ ಮಕ್ಕಳು ಭಾಗವಹಿಸೋದ್ರಿಂದ, ಇಂಡಿಪೆಂಡೆಂಟ್ ಆಗಿ ಬರ್ದಿರೋದ್ರಿಂದ ಥ್ರೋ ಅವರ ಪೋಷಕರು ಜೊತೆಗೆ ಅಜ್ಜ ತಾತ ಅಜ್ಜಿನೂ ಬರುವಂತದ್ದು, ಯಾಕಂದ್ರೆ ಮಕ್ಕಳನ್ನ ಆಟೋದನ್ನ ನೋಡ್ಬೇಕು ಅನ್ನೋ ದೃಷ್ಟಿಯಿಂದ ಬರ್ತಾ ಇರ್ತಾರೆ. ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಮೈಸೂರಿನ ಅಲ್ಲಿಯ ಶಾಸಕರು ಆಗಿರ್ತಕ್ಕಂಥ ನಮ್ಮ ಶ್ರೀವತ್ಸ ಅವರನ್ನು ಸುಧಾ ನಾವು ಭೇಟಿ ಮಾಡಿದ್ದೀವಿ. ಅವರು ಬರ್ಲಿಕ್ಕೆ ಉತ್ಸಾಹಕರಾಗಿ ಒಪ್ಕೊಂಡಿದ್ದಾರೆ. ಹಾಗೆ ಹರೀಶ್ ಗೌಡರು ಸುಧಾ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಈಗಾಗಲೇ mysuru ಮಹಾರಾಜರಿಗೂ ನಾವು ಆಹ್ವಾನವನ್ನ ಕೊಟ್ಟಿದ್ದೀವಿ. ಅವರು ಕಾರ್ಯ ನಿಮಿತ್ತ ಬೆಂಗಳೂರಿಗೆ ಹೋಗಿರೋದ್ರಿಂದ ಇನ್ನೂ ಅವರು ನಮಗೆ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ. ಅವರು ಬರುವಂತ ಸಾಧ್ಯತೆಗಳಿದೆ. ಇನ್ನು ಅನೇಕ ಗಣ್ಯರನ್ನು ನಾವು ಮೈಸೂರಿನಲ್ಲಿ ಆಗಮಿಸಕ್ಕೆ ಕಾರ್ಯಕ್ರಮಕ್ಕೆ ನಾವು ಕೇಳ್ಕೊಂಡಿದ್ದೀವಿ, ಅವರೆಲ್ಲ ಆಗಮಿಸಲಿದ್ದಾರೆ. ಸೊ ಹಾಗಾಗಿ ತಮ್ಮಲ್ಲಿ ನಾವು ಕಲ್ಯಾಣ ಮಂಟಪದ ಅಧ್ಯಕ್ಷನಾಗಿ ಹಾಗೂ ಮೈಸೂರಿನ ನಾಗರಿಕನ ಆಗಿ ದಯಮಾಡಿ ತಾವೆಲ್ಲರೂ ಪತ್ರಿಕೆ ಮುಖಾಂತರ ಪ್ರಕಟಣೆ ಮಾಡೋದ್ರ ಮುಖಾಂತರ ಮೈಸೂರಿನ ಜನತೆ ಈ ಕಾರ್ಯಕ್ರಮದ ವೀಕ್ಷಣೆ ಮಾಡಬೇಕು, ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೇಳ್ತಾ, ಸುಪ್ರೀಂ ಸನ್ಪ್ಯೂರ್ ಅವರು, ಇನ್ಸೆಕ್ಟ್ಸ್ ಅವರು, ಹಾಗೆ ಸೈಕಲ್ ಬ್ರ್ಯಾಂಡ್ ಅವರು, ಇನ್ನು ಹಲವಾರು ಸಂಘ ಸಂಸ್ಥೆಗಳು ಇದಕ್ಕೆ ಕೈ ಜೋಡಿಸ್ತಾ ಇದೆ ಅಂತ ಹೇಳ್ತಾ, ನಮ್ಮ ಲಯನ್ಸ್ ಕ್ಲಬ್ ಇಂದ ಪರಿಪೂರ್ಣವಾದ ಸಹಕಾರವನ್ನ 5 ದಿನದಲ್ಲಿ ನಮ್ಮ volunteers Lions Club of Mysuru Harish ಅಂತ ಹೇಳಿ ಅವ್ರದ್ದೊಂದು ಲಿಯೋ ಕ್ಲಬ್ ಇದೆ. ಆ ಲಿಯೋ ಕ್ಲಬ್ ಸುಧಾ ಅವರು ಸರ್ವಿಸ್ ಜಾಕೆಟ್ ಹಾಕೊಂಡು ಅವರಿಗೆ ವಾಲಂಟಿಯರ್ ಸರ್ವಿಸ್ ಮಾಡಲಿಕ್ಕೆ ನಾವು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ.
ಮಧ್ಯಾಹ್ನದ ಊಟದ ವ್ಯವಸ್ಥೆಗೆ ಅಲ್ಲಿ ಒಂದು ಕ್ಯಾಂಟೀನ್ ಅನ್ನ ತೆರೆದು ಮೈಸೂರಿನಲ್ಲಿರ್ತಕ್ಕಂಥ ಮೈಸೂರು ದೋಸೆಯನ್ನು ನಾವು ಇಂಟ್ರೊಡ್ಯೂಸ್ ಮಾಡಬೇಕು ಅಲ್ಲಿ ಬರುವಂತ ಮಕ್ಕಳುಗಳಿಗೆ. ಜೊತೆಗೆ ಮೈಸೂರು ಪಾಕನ್ನ ಅಲ್ಲಿ ಇಡಬೇಕು. ಸೊ ಈ ತರದ್ದೆಲ್ಲ ವ್ಯವಸ್ಥೆಗಳನ್ನ ಮಧ್ಯಾಹ್ನದ ಊಟದ ವ್ಯವಸ್ಥೆಗೆ ಅಲ್ಲಿ ಕಲ್ಯಾಣ ಮಂಟಪದಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾಗಿರ್ತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.